ಆ ಬಾಣ್ಲಿ ನನ್ ಮಗ ಹೇಳ್ತಾನೆ, ಒಂದಕ್ ಕಟ್ಕೊಂಡು ಒಂದಕ್ಕೆ ಇಕ್ಕೊಂಡಿದಾರಂತೆ ನಮ್ D Boss. ಲೋ, ಅವ್ರು ಒಂದಕ್ಕೆ ಇಕ್ಕೊಂತಾರ, ಹತ್ತಿಗೆ ಇಕ್ಕೊಂತಾರ, ನಿನ್ ಹೆಂಡ್ತಿಗ್ ಇಕ್ಕೊಂಡಿಲ್ಲಲ್ಲ ಬಾಣ್ಲಿ ನನ್ ಮಗನೇ.
ನೋಡಿ ಸ್ನೇಹಿತರೆ, ನಮ್ಮ ಬಕೆಟ್ ಮೀಡಿಯಾಗಳು ಯಾವ್ಯಾವ ಥರ ನಮ್ಮ ಬಾಸ್ನ ಫೇಸ್ನ ಕವರ್ ಮಾಡೋಕೆ ಯಾವ್ಯಾವ ಥರ ಎಲ್ಲೆಲ್ಲಿ ಹತ್ತಿದ್ದಾರೆ, ಯಾವ್ಯಾವ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ನೋಡಿ. ತುದಿನೂ ಸಿಂಟ್ಯಾಕ್ಸು ಬಿಟ್ಟಿಲ್ಲ, ಮರಗಳು ಬಿಟ್ಟಿಲ್ಲ. ನೋಡಿ, ನಮ್ಮ ಬಾಸ್ ಕ್ರೇಜ್ ಯಾವ ಥರ ಇದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ನಮ್ಮ ಬಾಸ್ ಇದ್ರೇ ಇವರಿಗೆ TRP, TRPಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ, ಸಾಯೋಕ್ಕೂ ರೆಡಿ ಅವರೇ ಇವರು. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ನಮ್ಮ ಬಾಸ್ ಇದ್ರೇ.
ಪೆನ್ ಡ್ರೈವ್ ರೇವಣ್ಣಂದು ಮುಗೀತು, ಪೆನ್ ಡ್ರೈವ್ ರೇವಣ್ಣಂದು ಮುಗೀತು. ಇವಾಗ ಯಾವ್ದು TRP ಇಲ್ಲ. ಇವಾಗ ನಮ್ಮ ಬಾಸ್ ಒಬ್ರು ಸಿಕ್ಕವ್ರೆ, ಇವಾಗ ಅವ್ರನ್ನ ಹಾಕೊಂಡು ತುಳಿತಾವ್ರೆ ಅಷ್ಟೇ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಎಂಬ 33 ವರ್ಷದ ಯುವಕ ಹತ್ಯೆಯಾಗಿ ಹೋದ. ಯಾರೋ ವೈಯಕ್ತಿಕ ದ್ವೇಷಕ್ಕೆ ಕೊಂದು ಹಾಕಿದ್ರೆ ಅವನ ಹೆಸರು ಯಾರೂ ಕೇಳ್ತಾ ಇರಲಿಲ್ಲ. ದಿನಪತ್ರಿಕೆಗಳಲ್ಲಿ ಒಂದು ಕಾಲಂ ಸುದ್ದಿಯಾಗಿ ಮರೆಯಾಗಿ ಹೋಗುತ್ತಿದ್ದ. ಆದರೆ ರೇಣುಕಾಸ್ವಾಮಿಯನ್ನ ಕೊಂದ ಆರೋಪ ಹೊತ್ತಿರುವುದು ಬೇರೆ ಯಾರೂ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ಅತಿ ದೊಡ್ಡ ಅಭಿಮಾನಿ ಬಳಗ ಹೊಂದಿರುವ ಚಿತ್ರನಟ Darshan.
ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ, ಬಂದ ಚಕ್ರವರ್ತಿ.
ಅಭಿಮಾನಿಗಳು ಅವರಿಗೆ ಕೊಟ್ಟ ಬಿರುದು ಚಾಲೆಂಜಿಂಗ್ ಸ್ಟಾರ್. ಹೀಗಾಗಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಸುದ್ದಿಗಳು ಪ್ರತಿನಿತ್ಯ ಟಿವಿಗಳಲ್ಲಿ ದಿನದ 24 ಗಂಟೆಯೂ ಎಡೆಬಿಡದಂತೆ ಪ್ರಸಾರವಾಗ್ತಾ ಇದ್ದಾವೆ.
ಕೊಲೆ ಕೇಸ್ನಿಂದ ಪಾರಾಗುವ ಕಟ್ಟ ಕಡೆಯ ಪ್ರಯತ್ನವನ್ನು ಮಾಡಲಾಗಿತ್ತು.
Darshan ಅಂಡ್ ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿಯ ಹತ್ಯೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನು ನಾವು ಕೊಡ್ತಾ ಇದೀವಿ ಈಗ.
Darshan ಬಂಧನವಾಗಿ ಈಗ ವಿಚಾರಣೆಯನ್ನ ನಡೆಸಲಾಗ್ತದೆ. ಪೊಲೀಸರು ಇನ್ನೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನ ವಿನಯ್ ಶೆಟ್ನಲ್ಲಿ ಅವತ್ತೇನಾಯ್ತು?
ನಟ Darshan ಅತ್ಯಾಪ್ತ ಗೆಳತಿ ಪವಿತ್ರ ಗೌಡ ಕೂಡ ಪೊಲೀಸರ ವಶಕ್ಕೆ ಪಡ್ಕೊಂಡಿದ್ದಾರೆ.
ರೇಣುಕಾಸ್ವಾಮಿ ಎಂಬ ವಿಕೃತ ಮನಸ್ಸಿನ ಯುವಕ ಮದುವೆಯಾಗಿದ್ದ. ಪತ್ನಿ ಗರ್ಭಿಣಿಯಾಗಿದ್ದಳು. ಕೈಯಲ್ಲೊಂದು ತಕ್ಕ ಮಟ್ಟಿಗೆ ಸಂಬಳ ತರುವ ನೌಕರಿಯೂ ಇತ್ತು. ತನ್ನ ಹೆಂಡತಿ, ಹುಟ್ಟಲಿರುವ ಮಗು, ಅಪ್ಪ ಅಮ್ಮ, ಸೋದರಿಯ ಜೊತೆ ನೆಮ್ಮದಿಯಿಂದ ಬಾಳಬೇಕಿದ್ದ ರೇಣುಕಾಸ್ವಾಮಿ ಚಿತ್ರನಟಿಯರು, ಸೀರಿಯಲ್ ನಟಿಯರಿಗೆ ಅಶ್ಲೀಲ ಮೆಸೇಜುಗಳನ್ನು ಕಳುಹಿಸಿ ತನ್ನ ಕಾಮವಾಂಛೆ ತೀರಿಸಿಕೊಳ್ತಾ ಇದ್ದ. Darshan ಅವರ ಬಹುಕಾಲದ ಗೆಳತಿ ಪವಿತ್ರ ಗೌಡಗೂ ಇಂಥದ್ದೇ ಮೆಸೇಜುಗಳು ಬಂದಿದ್ದವು. ಆತ ಮಿತಿಮೀರಿ ತನ್ನ ಮರ್ಮಾಂಗದ ಚಿತ್ರವನ್ನೇ ಕಳುಹಿಸಿ ದರ್ಶನ್ನನ್ನ ಹೀಯಾಳಿಸಿದ್ದ. ಇದೆಲ್ಲ ಕೊನೆಗೆ ಅಂತ್ಯ.
ಈ ಪ್ರಶ್ನೆ ಸುವರ್ಣ ನ್ಯೂಸ್ ಅಜಿತ್ ಸರ್ಗೆ.
ಸತ್ತೋಗಿರೋನು ತಂಗಿ ತಂಗಿ ಅಂತಾನೆ ಕೆಟ್ಟ ಕೆಟ್ಟದಾಗಿ ಎಲ್ಲ ಮೆಸೇಜ್ ಮಾಡೋನೆ, ಅದ್ಯಾಕೆ ಮಾಡ್ಬೇಕಾಗಿತ್ತು?
ಅದು ಒಬ್ಬ ಹೆಣ್ಣಿಗೆ ಬೇಡದಿರೋ ಫೋಟೋನ ಕಳಿಸ್ತಾನೆ ಅಂದ್ರೆ ಅವನ ಅಮಾಯಕ ಹೇಗಾಗ್ತಾನೆ?
ಫಸ್ಟ್ ಆಫ್ ಆಲ್ ರೇಣುಕಾ ಸ್ವಾಮಿ ಅವರು ಅವ್ರ ಫ್ಯಾಮಿಲಿನ ಅವ್ರು ನೋಡ್ಕೊಂಡಿದ್ದಿದ್ರೆ ಇದು ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ.
ಸುದ್ದಿ ಮಾಧ್ಯಮಗಳಿಗೂ ದರ್ಶನ್ಗೂ ಮೊದಲಿನಿಂದಲೂ ಎಣ್ಣೆ ಸೀಗೆಕಾಯಿ ಸಂಬಂಧ. Darshan ಈ ಹಿಂದೆ ಟಿವಿ ಚಾನೆಲ್ಗಳನ್ನು ಅಶ್ಲೀಲವಾಗಿ ನಿಂದಿಸಿ ಆಡಿದ್ದ ಮಾತುಗಳು ವೈರಲ್ ಆಗಿದ್ದವು. ಟಿವಿ ಚಾನೆಲ್ಗಳು ದರ್ಶನ್ಗೆ ಬ್ಯಾನ್ ಮಾಡಿ Darshan ಸಂಬಂಧಿತ ಸುದ್ದಿಗಳನ್ನು ಪ್ರಸಾರವನ್ನೇ ನಿಲ್ಲಿಸಿದ್ದವು. ಇತ್ತೀಚೆಗಷ್ಟೇ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಮಧ್ಯಸ್ಥಿಕೆಯಲ್ಲಿ ಟಿವಿ ಚಾನೆಲ್ಗಳ ಜೊತೆ Darshan ರಾಜಿ ಸಂಧಾನ ನಡೆದಿತ್ತು. Darshan ಅಭಿನಯದ ಕಾಟೇರ ಸಿನಿಮಾ ಭರ್ಜರಿ ಯಶಸ್ಸು ಗಳಿಸಿತ್ತು. ಎಲ್ಲ ಸರಿಹೋಯ್ತು ಅನ್ನುವಷ್ಟರಲ್ಲೇ ರೇಣುಕಾಸ್ವಾಮಿಯ ಹತ್ಯೆ ನಡೆದು ಹೋಯಿತು. ಜೂನ್ 11ರಂದು Darshan ಬಂಧನವಾಯಿತು. ಟಿವಿ ಚಾನೆಲ್ಗಳು Darshan ವಿರುದ್ಧ ತಿರುಗಿಬಿದ್ದವು. ನಿಮಿಷ ನಿಮಿಷಕ್ಕೂ ಒಂದೊಂದು ಸುದ್ದಿ, Darshan ಟಾರ್ಗೆಟ್ ಆಗಿಬಿಟ್ಟರು. ಎಂದಿನಂತೆ Darshan ಅಭಿಮಾನಿಗಳು ಕೆರಳಿದರು. ಸಾಮಾಜಿಕ ಜಾಲತಾಣದಲ್ಲಿ Darshan ಅಭಿಮಾನಿಗಳು ತಮ್ಮ ಬಾಸ್ ಬೆಂಬಲಕ್ಕೆ ನಿಂತುಬಿಟ್ಟರು. ಇನ್ಸ್ಟಾಗ್ರಾಮ್, ಟ್ವಿಟರ್, ಫೇಸ್ಬುಕ್ ಎಲ್ಲೆಂದರಲ್ಲಿ ಟಿವಿ ಚಾನೆಲ್ಗಳನ್ನು ನಿಂದಿಸುವ, ಗೇಲಿ ಮಾಡುವ, ಬುದ್ಧಿ ಹೇಳುವ ನೂರಾರು ಮೀಮ್ಗಳು, ರೀಲ್ಸ್ಗಳು ದಬದಬನೆ ಬಂದು ಬಿದ್ದವು.
ನೋಡಿ ಸ್ನೇಹಿತರೆ, ನಮ್ಮ ಬಕೆಟ್ ಮೀಡಿಯಾಗಳು ಯಾವ್ಯಾವ ಥರ ನಮ್ಮ ಬಾಸ್ನ ಫೇಸ್ನ ಕವರ್ ಮಾಡೋಕೆ ಯಾವ್ಯಾವ ಥರ ಎಲ್ಲೆಲ್ಲಿ ಹತ್ತಿದ್ದಾರೆ, ಯಾವ್ಯಾವ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ನೋಡಿ. ತುದಿನೂ ಸಿಂಟ್ಯಾಕ್ಸು ಬಿಟ್ಟಿಲ್ಲ, ಮರಗಳು ಬಿಟ್ಟಿಲ್ಲ. ನೋಡಿ ನಮ್ಮ ಬಾಸ್ ಕ್ರೇಜ್ ಯಾವ ಥರ ಇದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ನಮ್ಮ ಬಾಸ್ ಇದ್ರೇ ಇವರಿಗೆ TRP, TRPಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ, ಸಾಯೋಕ್ಕೂ ರೆಡಿ ಅವರೇ ಇವರು. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ನಮ್ಮ ಬಾಸ್ ಇದ್ರೇ.
ನಿಮ್ದು ವೃತ್ತಿ ಧರ್ಮ ಒಂದಂತ ಇರ್ಬೇಕಲ್ಲ ಸರ್. ಅಲ್ಲ ಸರ್, ನಿಮ್ ಜರ್ನಲಿಸಮ್ ಅಲ್ಲಿ ನಿಮ್ಗೊಂದು ಸಿದ್ಧಾಂತ ಇರ್ಬೇಕು. ಆದ್ರೆ ನೀವು ಸರ್ ದ್ವೇಷ ಮಾಡ್ತಾ ಇದ್ದೀರಿ ನೀವು.
ನಾನು ಹೇಳೋದು ಇಷ್ಟೇ, ಏನಪ್ಪ ಅಂದರೆ ಪ್ರತಿಯೊಬ್ಬರು ನ್ಯೂಸ್ ಚಾನಲ್ಗೆ ಹೇಳ್ತೀನಿ, ನೀವು ಏನಾದರೂ ಕರೆಕ್ಟಾಗಿ ನಿಮ್ಮ ಅಪ್ಪಂಗೆ ಹುಟ್ಟಿರೋರಾಗಿದ್ರೆ ನಾನು ಬ್ಯಾಡ್ ಥರ ವರ್ಡ್ ಯೂಸ್ ಮಾಡೇ ಮಾಡ್ತೀನಿ. ಯಾಕೆ ಅಂದರೆ ನಿಮ್ಮಂಥವ್ರಿಗೆ ಚಪ್ಪಲಿ ತೊಗೊಂಡು ಹೊಡೆದ್ರು ಕಮ್ಮಿನೇ ನ್ಯೂಸ್ ಚಾನಲ್ ಅವ್ರಿಗೆ.
ಇವತ್ತು ಸ್ಟೇಷನ್ ಅಲ್ಲಿ 4 ಸರಿ ಹುಚ್ಚೊಯ್ಯಕ್ಕೆ ಹೋಗಿದ್ರಂತೆ. Darshan ಇವತ್ತು 5 ಸಿಗರೆಟ್ ಹೊಡೆದ್ರಂತೆ. Darshan ಒಂದು ಸಿಗರೆಟ್ ಕೊಡಿ ನಿಮ್ ಕಾಲಿಗೆ ಬೀಳ್ತೀನಿ ಅಂತ ಕೇಳ್ಕೊಂಡ್ರಂತೆ. Darshan ರೆಡ್ ಕಲರ್ ಚಡ್ಡಿ ಹಾಕೊಂಡಿದ್ದಾನಂತೆ. Darshan ಇನ್ನೊಬ್ರಿಗೆ ಯಾರಿಗೋ ಕಣ್ಣು ಹೊಡೆದ್ರಂತೆ. Darshan ಕಾಲಿಗೆ ಬಿದ್ರಂತೆ. ಥು, ನಿಮ್ ಜನ್ಮಗಳಿಗೆ ಬೆಂಕಿ ಹಾಕ. ಏಯ್, Darshan ತಪ್ಪು ಮಾಡಿದ್ರೆ Darshan ಜೈಲ್ಗೆ ಹೋಗ್ತಾರೆ, ಇಲ್ಲ ಅವ್ರ ಜೊತೆಲಿರೋರು ತಪ್ಪು ಮಾಡಿದ್ರೆ ಅವ್ರ ಜೊತೆಲಿರೋರು ಜೈಲ್ಗೆ ಹೋಗ್ತಾರೆ. ಅದಕ್ಕೆ ಕಾನೂನು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೆ. ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೆ. ನೀವು Darshan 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 ಅನ್ಕೊಂಡು 24 ಗಂಟೆ ಟೈಮು ಒಂದು ವಾರದಿಂದ ದರ್ಶನ್ದೇ ಮಾಡ್ಕೊಂಡಿದ್ರೆ ದೇಶದಲ್ಲಿ.
ಕೊಲೆ ಎಂಬುದು ನಿಜಕ್ಕೂ ಬಹುದೊಡ್ಡ ಅಪರಾಧ, ಅದಕ್ಕೆ ಕ್ಷಮೆ ಇರಲು ಸಾಧ್ಯವಿಲ್ಲ. ಆದರೆ Darshan ಅವರನ್ನ ಟೀಕಿಸುವ ಭರದಲ್ಲಿ ಟಿವಿ ಚಾನೆಲ್ಗಳು ಸಭ್ಯತೆಯ, ಪತ್ರಿಕಾ ಮೌಲ್ಯದ ಲಕ್ಷಣ ರೇಖೆಯನ್ನು ದಾಟಿದವೆ. Darshan ಅಭಿಮಾನಿಗಳ ಪ್ರಕಾರ ಹೌದು. ಹೀಗಾಗಿ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಮೀಡಿಯಾಗಳ ವಿರುದ್ಧವೇ ತೀವ್ರ ಟೀಕೆ ಮಾಡ್ತಾ ಇದ್ದಾರೆ.
ಡ್ರೈವ್ ರೇವಣ್ಣಂದು ಮುಗೀತು.
ಪೆನ್ಡ್ರೈವ್ ರೇವಣ್ಣನ್ ಮುಗೀತು. ಇವಾಗ ಯಾವ್ದು TRP ಇಲ್ಲ. ಇವಾಗ ನಮ್ ಬಾಸ್ ಒಬ್ರು ಸಿಕ್ಕವ್ರೆ, ಇವಾಗ ಅವ್ರನ್ನ ಹಾಕೊಂಡು ತುಳಿತಾವ್ರೆ ಅಷ್ಟೇ.
ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಬಾಸು ಖಾಲಿ ಬೀಳಕ್ ಹೋಯ್ದ್ರು ಅನ್ನೋದ ಒಂದು ಪ್ರೂಫ್ ಕೊಡ್ಲಿ. ಸುಳ್ಳು. ಆ ಸುಳ್ಳುನ ಈಗ ಖಾಲಿ ಬೀಳಕ್ ಹೋಯ್ದ ಮೀಡಿಯಾದವ್ರು ಬಂದು ನೋಡಿದ್ರಾ?
ಮೊನ್ನೆ ತಾನೇ ಮಂಗಳೂರಲ್ಲಿ ಜೈ ಭಾರತ್, ಭಾರತ್ ಮಾತಾಕಿ ಜೈ ಅಂದ ಹೊತ್ತಿಗೆ ಓಡೋಗ್ಬಿಟ್ಟು ಚಾಕು ಚುಚ್ಚವ್ರೆ. ಇದ್ರ ಬಗ್ಗೆ ಒಂದೇ ಒಂದು ಚಾನಲ್ ನ್ಯೂಸ್ನ ಟೆಲಿಕಾಸ್ಟ್ ಮಾಡ್ತಾ ಇಲ್ಲ.
Darshan ಹೆಸರು ಬಂದರೆ ನೀವು ಮೇಲ್ ಬರ್ತೀರಾ? TRP ಮೇಲ್ ಬಂದ್ಬಿಟ್ಟು ಅದ್ರ ಒಳ್ಳೆ ಮೇವು ತಿಂತಿದ್ದೀರಾ ಮಾತ್ರ. ಮೇವು ಅನ್ನೋದ್ಕಿಂತ ಅನ್ನ, ನಮ್ಮ ಬಾಸ್ ಅನ್ನ ತಿಂತಿದ್ದೀರಲ್ವ, ಅನ್ನ ತಿನ್ನೋದಕ್ಕೆ ಒಂಚೂರು ನಿಯತಾರ ಇರಲಿ ಸರ್. ಒಲ್ಲಿ Darshan ಅಂತ ಹೆಸ್ರಾರು ಹಾಕಿ ಅವನು ಇವನು ಅದೇ ಕೆಲಸನ ಯಾರು ಬೇರೆಯವ್ರು ಮಾಡಿಬಿಟ್ಟಿದ್ದಿದ್ರೆ, ಇವರೇ ಮಾಡಿಬಿಟ್ಟಿದ್ರೆ, ನಾ ಕಾಮನ್ ಪೀಪಲ್ ನಾನು ಮಾಡಿದರೆ ನನ್ನ ಹತ್ರ ಮನೆ ಹತ್ರ ಬರ್ತಿದ್ದೀರಾ ನೀವು? ಯಾಕೆ ಬರಲ್ಲ ಹೇಳಿ? ನಾನೇರು ನಾನು ಯಾರೋ ಲೋಕಲ್ ರೀ. Darshan ಒಬ್ಬ ಸೆಲೆಬ್ರಿಟಿ, ಅವ್ನು ಹಿಡಿದ್ರೆ ಸರಿಯಾಗಿ ದುಡ್ಡು ಬರುತ್ತಲ್ಲ.
Darshan ಅಭಿಮಾನಿಗಳು ಎಲ್ಲಾ ಟಿವಿ ಚಾನೆಲ್ಗಳ ಮೇಲೆ ಬಿದ್ದಿದ್ದರೂ ಅವರು ಸಿಟ್ಟಿನಿಂದ ಅಬ್ಬರಿಸುತ್ತಿರುವುದು ಸುವರ್ಣ ನ್ಯೂಸ್ ಸಂಪಾದಕ ಅಜಿತ್ ಹನುಮಕ್ಕನವರ ಮೇಲೆ. Darshan ಬಂಧನವಾದ ದಿನವೇ ಇತರ ಎಲ್ಲಾ ಚಾನೆಲ್ಗಳಿಗಿಂತಲೂ ಮೊದಲು Darshan ಮತ್ತು ಅಭಿಮಾನಿಗಳ ಮೇಲೆ ಅಜಿತ್ ಹನುಮಕ್ಕನವರ್ ತೀವ್ರ ವಾಗ್ದಾಳಿ ನಡೆಸಿದ್ದರು. ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದವು.
ಆ ಬಾಣ್ಲಿ ನನ್ ಮಗ ಹೇಳ್ತಾನೆ, ಒಂದು ಕಟ್ಕೊಂಡು ಒಂದಕ್ಕೆ ಇಕ್ಕೊಂಡಿದಾರಂತೆ ನಮ್ D Boss. ಲೋ, ಅವ್ರು ಒಂದಕ್ಕೆ ಇಕ್ಕೊಂತಾರ, ಹತ್ತಕ್ಕೆ ಇಕ್ಕೊಂತಾರ, ನಿನ್ ಹೆಂಡ್ತಿಗೆ ಇಕ್ಕೊಂಡಿಲ್ಲಲ್ಲ ಬಾಣ್ಲಿ ನನ್ ಮಗನೇ.
ಮಿಸ್ಟರ್ ಅಜಿತ್ ಹನುಮಕ್ಕನವರ್, ಸೌಜನ್ಯ ವಿಚಾರದಲ್ಲಿ ನಿನ್ನ ಕುದುರೆ ಬಾಲನ ಕತ್ತೆ ಏನೋ ಜುಟ್ಟನೋ ಬಾಲನ ಎಲ್ಲಪ್ಪ ಹೋಗಿತ್ತು, ಯಾವ ಬಿರುದಲ್ಲಿ ಅಡಗಿತ್ತು?
ಈ TV news channel Ajit sir, ನಿಮಗೆ ನಿಮ್ಮ ಹೆಂಡತಿಗೆ ಈ ರೇಣುಕಾ ಸ್ವಾಮಿ ಬೆತ್ತಲೆ ಫೋಟೋ ತೆಗೆದು ಕಮೆಂಟ್ ಹಾಕಿ ನೀವೇನ್ ಮಾಡ್ತಿದ್ರಿ ಸ್ವಾಮಿ? ಆ ಫೋಟೋ ತೆಗೆದು ನ್ಯೂಸ್ ಚಾನೆಲ್ ಮುಂದೆ ಲೈವಿಗೆ ಬಂದು ಕೂರ್ತಿದ್ರ? ಇವ್ ನಿಂಗೆ ಕಮೆಂಟ್ ಮಾಡಿದಾನೆ ನನ್ನ ಹೆಂಡತಿಗೆ ಅಂತ ಅದನ್ನ ಲೈವಲ್ಲಿ ಹಾಕಿ ತೋರಿಸ್ತಾ ಇದ್ರ? ಏನ್ ಮಾಡ್ತಿದ್ರಿ ನನಗೆ ತಿಳಿಸಿ ಸರ್.
ಈ ಪ್ರಶ್ನೆ ಸುವರ್ಣ ನ್ಯೂಸ್ ಅಜಿತ್ ಸರ್ಗೆ. ಸರ್, ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ಇವಾಗ ನೀವಂತೂ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀರಾ. ಈಗ ಒಂದನ್ನೇ ಹಿಡ್ಕೊಂಡು ಹೇಳಿ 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 ನಿಮ್ಮ ಮೇಲೆ ನಮಗೆ ಒಳ್ಳೆ ಅಭಿಪ್ರಾಯ ಇರೋದನ್ನು ಬೇಜಾರಾಗಂಗ್ ಮಾಡ್ತಾ ಇದ್ದೀರಾ. ಸ್ವಲ್ಪ ಬೇರೆ ನ್ಯೂಸರ್ಗೂ ಟೈಮ್ ಕೊಡ್ರಿ, ಅವರು ಮಾತಾಡ್ಲಿ. ನೀವೊಬ್ಬರೇ ಮಾತಾಡಿ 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 ನಮಗೆ ಬೇಜಾರಾಗ್ಬಿಟ್ಟೈತೆ.
ಅಜಿತ್ ಅವ್ರು ಹೇಳ್ತಾರೆ, ಪಬ್ಲಿಕ್ ಟಿವಿ ಅಜಿತ್, ಏನ್ ಅವ್ರೇನೆ CC camera ಇಟ್ಟಿರಂಗೆ Darshan ಇಲ್ಲ ಹೊಡಿಬೇಕಾದ್ರೆ ನಿಂತ್ಕೊಂಡು ಅವರೇ ವಿಡಿಯೋ ಮಾಡಿರೋ ರೇಂಜ್ ಹೇಳ್ತೀರಪ್ಪ.
ಬಾಬಾ, ನನಗೆ ಯಾರು ಬಂದು ನಾನು D Boss ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ.
ಹಲೋ ಅಜಿತ್ ಹನುಮಕ್ಕನವರ್, Darshan ಫ್ಯಾನ್ಸ್ ಎಲ್ಲರೂ ಹುಚ್ಚರು ಅಂತ ಹೇಳ್ತಾ ಇದೀಯಾ? ನೀನ್ ಮಾಡ್ತಿರೋದಾದ್ರು ಏನು? Darshan ಸರ್ ಲಂಬೋರ್ಗಿನಿ ಕಾರ್ನ ಹೇಳ್ತರ್ತೀಯಾ, ಅಪ್ಪು ಸರ್ ಲಂಬೋರ್ಗಿನಿ ಕಾರ್ನ ಹೇಳ್ತರ್ತೀಯಾ, ಇವರಿಬ್ರು ಫ್ಯಾನ್ಸ್ ಮಧ್ಯೆ ಕಿಚ್ಚೊಚ್ತೀಯಾ? ನೀನ್ ತಾನೇ ಹುಚ್ಚನ ಲುಚ್ಚನ ನೀನು.
Darshan ಕೊಲೆಗಾರ ಎಂದು ನ್ಯಾಯಾಲಯ ತೀರ್ಪು ಕೊಟ್ಟಿಲ್ಲ. ಅವರು ಈಗ ಕೊಲೆ ಆರೋಪಿ ಅಷ್ಟೆ. ಮೀಡಿಯಾಗಳು ಯಾಕೆ Darshan ಅವರನ್ನ ಕೊಲೆಗಡುಕ ಎಂದು ಬಿಂಬಿಸುತ್ತಿವೆ ಎಂಬುದು ಅವರ ಅಭಿಮಾನಿಗಳ ಅಳಲು. ಕೊಲೆ ಕೇಸಿನಿಂದ Darshan ಹೊರಗೆ ಬರುತ್ತಾರೆ ಎಂಬ ಆತ್ಮವಿಶ್ವಾಸ ಕೂಡ ಅವರಿಗಿದೆ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ D Boss ಅಭಿಮಾನಿ ರವಿ ಮಾತಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರಂಗೆ ನಮ್ಮ ಬಾಸ್, ನಮ್ಮ D Boss, ನಮ್ಮ ದೇವರು ಕೊಲೆ ಅಪರಾಧದಲ್ಲಿ ಸ್ಟೇಷನ್ಗಿದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಜೈ D Boss. ಎಲ್ಲ ಕಡೆ ಒಂದೇ ಧ್ವನಿ, ಜೈ D Boss, D Boss. TRP ಗೋಸ್ಕರ ಏನೆಲ್ಲ ಆಗ್ತಾ ಇದ್ರೆ ಹಾಕಿ, ಇಷ್ಟು ಹೈಲೈಟ್ ಮಾಡ್ತಾ ಇದೀರಾ, ಮಾಡಿ, ಓಕೆ.
ಇನ್ನು ಕೆಲವು ಅಭಿಮಾನಿಗಳು Darshan ಕೊಲೆ ಮಾಡಿದ್ದೇ ಸರಿ ಎಂಬಂತೆಯೂ ಮಾತನಾಡ್ತಿದ್ದಾರೆ. ನಿಮ್ಮ ಪತ್ನಿಗೆ ಯಾರಾದರೂ ಹೀಗೆ ಮರ್ಮಾಂಗದ ಫೋಟೋ ಕಳಿಸಿದ್ರೆ ಸುಮ್ಮನೆ ಇರ್ತಾ ಇದ್ರಾ ಎಂದು ಮೀಡಿಯಾದವರನ್ನ ಪ್ರಶ್ನಿಸ್ತಾ ಇದ್ದಾರೆ. ರೇಣುಕಾಸ್ವಾಮಿ ತಪ್ಪು ಮಾಡಿದ್ದಾನೆ, ಅದಕ್ಕಾಗಿ ಶಿಕ್ಷೆ ಅನುಭವಿಸ್ತಿದ್ದಾನೆ ಎಂಬುದು ಇವರ ವಾದ.
ಸೈಕೋ ಮೀಡಿಯಾದಲ್ಲಿ ಹೇಳ್ತಾ ಇದ್ರು, ನಾನೇ ನೋಡಿದ್ದೀನಿ, ಅವ್ನಿಗೆ ಇದೇ ಕೆಲಸ ಅಂತೆ, ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಮಾಡೋದು, ಬೇರೆ ಬೇರೆಯವ್ರಿಗೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡೋದು, ಮಜಾ ತಗೊಳ್ಳೋದು.
ಫೋಟೋಗಳು ಕಳಿಸಿದಾನೆ. ಅಮ್ಮ ಯಾಕಂತ ಮಾಡೋ ಕೆಲಸ ಮಾಡಿದಾನ ಸರ್ ಅವನು. ಇಬ್ರು ಹುಡುಗಿರಿಗೆ ಹೀರೋಯಿನ್ ಗಳಿಗೆ ಆತರ ಕಳ್ಸಿರೋನು. ಅಮಾಯಕ ಹುಡುಗಿರಿಗೆ ಎಷ್ಟು ಜನ ಕಳ್ಸಿರ್ಬೋದು ಸರ್ ಅವನು.
ಸಾಮಾಜಿಕ ಜಾಲತಾಣಗಳ ತುಂಬೆಲ್ಲ Darshan ಅಭಿಮಾನಿಗಳು ಟಿವಿ ಚಾನೆಲ್ಗಳನ್ನು ಬೈದು ಮಾಡಿರುವ ವಿಡಿಯೋಗಳು ತುಂಬಿಕೊಂಡಿದ್ದು ಮೀಡಿಯಾ ವರ್ಸಸ್ ಫ್ಯಾನ್ಸ್ ಕದನ ಇನ್ನಷ್ಟು ತಾರಕಕ್ಕೆ ಏರಿದೆ.